Hello my dear YouTube and Insta family, welcome back to Neetha Tarot. ಇವತ್ತು ನಾನು ಯಾವ ವಿಚಾರವಾಗಿ ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಲೈಫಲ್ಲಿ ಯಾವುದೇ ಒಂದು ಕೋರಿಕೆನ ನೀವು ಭಗವಂತನ ಹತ್ರ ಬೇಡ್ಕೊಂಡು ಬಹಳಷ್ಟು ವರ್ಷಗಳಿಂದ ಬಹಳಷ್ಟು ತಿಂಗಳುಗಳಿಂದ ಆ ಕೋರಿಕೆ ಈಡೇರ್ತಾನೆ ಇರೋದಿಲ್ಲ. ನೀವು ಯಾವುದೇ ಒಂದು ಸಂಕಲ್ಪ ಮಾಡಿದ್ರು ಕೂಡ ಆ ಕೋರಿಕೆ ಈಡೇರ್ತಾನೆ ಇರೋದಿಲ್ಲ. ಇವತ್ತು ಅಂಥವ್ರಿಗೆ ಈ ರೆಮಿಡಿ ಬಹಳಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಹುದು. ಈ ರೆಮಿಡಿ ಎಷ್ಟು ಪವರ್ಫುಲ್ ರೆಮಿಡಿ ಅಂತ ಹೇಳಿದ್ರೆ, ನೀವು ಆ ಐದು ಮಂಗಳವಾರದೊಳಗಡೆ ಆ ಕೆಲಸ ಆಗುವಂಥದ್ದು ನೀವು ನೋಡ್ತೀರಿ. ಅಥವಾ ನಿಮ್ಮ ಲೈಫಲ್ಲಿ ಅದು ಯಾವುದಾದ್ರೂ ಒಂದು ಬಹಳ ಟೈಮ್ ತಗೊಳ್ಳುವಂಥದ್ದು ಆಗಿದ್ರು ಕೂಡ ಅದು ನಿಧಾನವಾಗಿ ನಿಮ್ಮ ಲೈಫ್ ಹತ್ರಕ್ಕೆ ಒಂದು ದಾರಿ ನೋಡಿಕೊಂಡು ಬರುತ್ತೆ. ಅಷ್ಟು ಅದ್ಭುತವಾದಂತಹ ರೆಮಿಡಿ. ಈ ರೆಮಿಡಿಯಿಂದ ನೀವು ಅನ್ಕೊಂಡಿರುವ ಕೆಲಸಗಳಿಂದ ಬೇರೆಯವ್ರಿಗೆ ಹರ್ಟ್ ಆಗುವಂಥದ್ದಿಲ್ಲ, ಬೇರೆಯವ್ರಿಗೆ ಕೆಡಕು ಬಯಸುವಂಥದ್ದು ಇಲ್ಲ. ಸೊ ಇಲ್ಲಿ ನಿಮ್ಗೆ ಏನಾಗಬೇಕು ಅಷ್ಟನ್ನು ಮಾತ್ರ ಕೇಳ್ಕೊಳ್ಬೇಕಾಗತ್ತೆ. ಈ ರೆಮಿಡಿ ಯಾವ ರೆಮಿಡಿ ಅಂತ ಹೇಳಿದ್ರೆ, ಹನುಮರ ಹನುಮರ ಒಂದು ರೆಮಿಡಿ ಆಗಿರುತ್ತೆ. ಎಸ್, ನೀವು ಯಾವುದೇ ಒಂದು ಕೋರಿಕೆ, ನಿಮ್ಮ ಬಿಸ್ನೆಸ್ ಶುರು ಮಾಡಬೇಕಾ, ನಿಮ್ಮ ಬಿಸ್ನೆಸ್ ಕ್ಲಿಕ್ ಆಗ್ತಾ ಇಲ್ವಾ, ಲೋನ್ಗೆ ಅಪ್ಲೈ ಮಾಡಿದ್ದೀರಾ, ಅಥವಾ ಮನೆ ವಿಚಾರದಲ್ಲಿ ನೀವೇನಾದ್ರೂ ಕೋರಿಕೆಗಳನ್ನ ಕೇಳ್ಕೊಂಡಿದ್ದೀರಾ, ಬಹಳಷ್ಟು ಕನಸು, ಅದು ಯಾವ್ಯಾವುದೇ ರೀತಿಯಲ್ಲಿ ಕನಸುಗಳಿರಲಿ, ಸೊ ಈ ಒಂದು ರೆಮಿಡಿ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಏನಾದರೂ ನಿಮ್ಮ ಜೀವನದಲ್ಲಿ ಶತ್ರುವಿನ ಕಾಟದಿಂದ ಏನಾದ್ರು ಬ್ಲಾಕೇಜ್ ಆಗಿತ್ತು, ಅಥವಾ ಜಲಸಿ ಪಡುವ ಜನಗಳಿಂದ ಏನಾದರೂ ಬ್ಲಾಕೇಜ್ ಆಗಿತ್ತು, ಅಥವಾ ಕೆಟ್ಟ ಕನಸು ಬೀಳ್ತಾ ಇರುವಂಥದ್ದು, ಅಥವಾ ಕೆಟ್ಟ ಶಕ್ತಿ ನಿಮ್ಮ ಸುತ್ತ ಇದೆ ಅಂತ ಏನಾದರೂ ಅನ್ಕೊಂಡಿದ್ರೆ ದಯವಿಟ್ಟು ಈ ರೆಮಿಡಿ ಮಾಡಿ. ಈ ರೆಮಿಡಿನ ದಯವಿಟ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಆರೋಗ್ಯದ ಸಮಸ್ಯೆಯಿಂದ, ಹಣದ ಸಮಸ್ಯೆಯಿಂದ ಯಾವುದೋ ಒಂದು ಕನಸುಗಳನ್ನ ಕಟ್ಟಿರ್ತಾರೆ, ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ, ಅಂಥವ್ರಿಗೂ ಕೂಡ ಈ ರೆಮಿಡಿ ಬಹಳಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ದಯವಿಟ್ಟು ನೀವು ಅಂಥವ್ರಿಗೂ ಕೂಡ ಶೇರ್ ಮಾಡಬೇಕಾಗತ್ತೆ. ಈ ರೆಮಿಡಿ ಯಾವುದು ಅಂತ ಹೇಳೋದಾದ್ರೆ, ಮಂಗಳವಾರದ ದಿನ ಸಾಧ್ಯವಾದ್ರೆ ನೀವು ಇಪ್ಪತ್ತೊಂದು ಮಂಗಳವಾರನು ಮಾಡಬಹುದು, ಅಥವಾ ನೀವು ಐದು ಮಂಗಳವಾರ ಅಂತೂ ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ಮಂಗಳವಾರದ ದಿನ ವೀಳ್ಯದೆಲೆ ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆ ವೀಳ್ಯದೆಲೆ ಯಾವುದೇ ರೀತಿ ಹುಳ ಕಚ್ಚಿರುವಂಥದ್ದಾಗಿರ್ಬೋದು, ಎಲ್ಲೂ ಕಟ್ಟಾಗದೇ ಇರುವಂಥದ್ದು, ತೊಟ್ಟಿಂದ ಹಿಡಿದು ತುದಿಯವರೆಗೂ ಕೂಡ ಆ ವೀಳ್ಯದೆಲೆ ಬಹಳಷ್ಟು ಶುದ್ಧವಾಗಿರಲಿ. ಆ ಇಪ್ಪತ್ತೊಂದು ವೀಳ್ಯದೆಲೆನ ನೀವು ತಗೊಳ್ಬೇಕಾಗತ್ತೆ. ಆ ವೀಳ್ಯದೆಲೆ ಮೇಲೆ ಕೇಸರಿ, ಹನುಮರ ದೇಹಕ್ಕೆ ಹಚ್ಚುವಂತಹ ಕೇಸರಿ, ನೀವು ಸಾಧ್ಯವಾದರೆ ಆಂಜನೇಯನ ದೇವಸ್ಥಾನದಲ್ಲಿ ಸಿಕ್ಕಿದ್ರೆ ಈ ವಾರನೇ ತಗೊಂಡು ಬಂದು ಇಟ್ಕೊಂಡಿರಿ, ಅಥವಾ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕೇಸರಿ ಸಿಕ್ಕೇ ಸಿಗುತ್ತೆ. ಹನುಮರ ದೇವಸ್ಥಾನದಲ್ಲಿ ತಂದರೆ ಬಹಳಷ್ಟು ಒಳ್ಳೆಯದು. ಅದನ್ನು ಪೂಜೆ ಮಾಡಿಸಿ, ಹನುಮರ ದೇವಸ್ಥಾನದಲ್ಲಿ ಕೇಸರಿ ಸಿಕ್ಕಿದ್ರೆ ಅದನ್ನ ಪೂಜೆ ಮಾಡಿಸಿ ನೀವು ಮನೆಗೆ ತಗೊಂಡು ಬಂದು ನೆಕ್ಸ್ಟ್ ವಾರದಿಂದ ಮಾಡಿದ್ರು ಕೂಡ ಬಹಳ ಬೇಗನೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಅದು ಯಾವುದೇ ಕೋರಿಕೆ ನೀವು ನೀವು ಅನ್ಕೊಂಡಿರ್ಲಿ, ಅದು ಯಾವುದೇ ಬೇಡಿಕೆನ ನೀವು ಇಟ್ಟಿರಲಿ, ಬಟ್ ನಿಮ್ಮ ಬೇಡಿಕೆಯಿಂದ ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು. ನಿಮ್ಮ ಜೀವನದಲ್ಲಿ ಯಶಸ್ಸಾಗಬೇಕಾ, ನಿಮ್ಮ ಆರೋಗ್ಯದ ಸಮಸ್ಯೆನಾ, ಅಥವಾ ನಿಮಗೆ ಯಾವುದಾದ್ರೂ ಪ್ರೇತ ಬಾಧೆ ಇದೆಯಾ, ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಏರುಪೇರುಗಳು, ಶತ್ರುವಿನ ಕಾಟಗಳು, ಹಣದ ಬ್ಲಾಕೇಜಸ್ಗಳು, ಯಾವುದೇ ತೊಂದರೆಗಳಿರಲಿ, ಅದು ನಿಮಗೆ ಒಳ್ಳೆ ಒಳ್ಳೆಯದಾಗುವ ರೀತಿಯಲ್ಲಿ ನೀವು ಸಂಕಲ್ಪ ಮಾಡಬೇಕಾಗತ್ತೆ. ಸೊ ಆ ಇಪ್ಪತ್ತೊಂದು ವೀಳ್ಯದೆಲೆನ ತಗೊಂಡು ಆ ಕೇಸರಿ ಏನು ಪೂಜೆ ಮಾಡಿಸ್ಕೊಂಡು ಬಂದಿರ್ತೀರಿ, ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕಿದ್ರೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಅದ್ರ ಮೇಲೆ ವೀಳ್ಯದೆಲೆಯ ಮೇಲೆ ಶ್ರೀರಾಮ್ ಅಂತ ಬರಿಬೇಕಾಗತ್ತೆ. ವೀಳ್ಯದೆಲೆ ಹಿಂಭಾಗಲ್ಲ. ಸಾಕಷ್ಟು ನಾನು ವಿಡಿಯೋದಲ್ಲಿ ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ಹೇಳಿರ್ತೀನಿ. ಕಮೆಂಟಲ್ಲಿ ಮತ್ತು ಏನಾದರೂ ಒಂದು ಕ್ವಶನ್ ಹೇಳ್ತೀರಿ, ಹಂಗೇನಾದ್ರೂ ನಿಮಗೆ ಕಮೆಂಟ್ ಹಾಕ್ಲೇಬೇಕು ಅಂತ ಹೇಳಿದ್ರೆ ಜೈ ಶ್ರೀರಾಮ್ ಅಂತಾನೆ ಹಾಕಿ, ರಾಮ ಅಂತ ಹಾಕಿ, ಓಕೆ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹಾಕಿ. ಆ ಕಮೆಂಟಲ್ಲಿ ಅದನ್ನ ನೋಡೋದಕ್ಕೆ ಒಂದು ಅದ್ಭುತ, ನನಗೂ ಕೂಡ ಒಳ್ಳೆ ಎನರ್ಜಿ ಇರುತ್ತೆ, ನನ್ನ ವಿಡಿಯೋಗೂ ಕೂಡ ಒಂದು ಒಳ್ಳೆ ಎನರ್ಜಿ ಇರುತ್ತೆ. ಓಕೆನಾ? ಆ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಜೈರಾಮ್ ಅಥವಾ ಶ್ರೀರಾಮ್ ರಾಮ ಶ್ರೀರಾಮ, ಹಿಂದಿಯಲ್ಲಿ ಮರ ಮಾರ್ವಾಡೀಸ್ ಏನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ರಾಮ್ ಬರಿತೀವಿ ಅಂದ್ರೆ ಓಕೆ ರಾಮ್ ಬರೀರಿ. ನಮ್ಮ ಕನ್ನಡಿಗರು ರಾಮ ಅಂತ ಬರೀರಿ, ಶ್ರೀರಾಮ ಶ್ರೀರಾಮ ಶ್ರೀರಾಮ, ಅಥವಾ ಆ ಕೇಸರಿಯಿಂದ ಶ್ರೀರಾಮ್ ಜೈರಾಮ್ ಜೈ ಜೈ ರಾಮ್ ಅಂತ ಬರೆದ್ರೂ ಕೂಡ ಈತ ನೀವು ಏನು ಕೊಟ್ಟರು ಬರೋದು ಭಾಳ ಕಷ್ಟ ಆಗತ್ತೆ. ರಾಮ ಅಂತ ಕರೆದ್ರೆ ಎಲ್ಲಿದ್ರು ಯಾರೇ ಅವದು ಎಷ್ಟೇ ಜಾಗ ಚೆನ್ನಾಗಿಲ್ದೇ ಇರಲಿ ಅಲ್ಲಿ ಬಂದು ಆತ ಕೂತಿರ್ತಾನಂತೆ. ರಾಮನ ಮಂತ್ರಕ್ಕೆ ಅಷ್ಟು ತಲೆ ಬಾಗ್ತಾನೆ ನಮ್ಮ ಹನುಮ ಅಂತ. ಅಷ್ಟು ಶಕ್ತಿ ಇದೆ. ನೀವು ಏನೇ ಕೇಳ್ಕೊಳ್ಳಿ, ಅದೇನೇ ಅದೆಂಥದ್ದೇ ಬಹಳಷ್ಟು ಕಠಿಣ ಆಗಿರುವಂತಹ ವಿಚಾರ ನಿಮ್ಮ ಲೈಫಲ್ಲಿ ನಡೀತಾ ಇರಲಿ, ಆ ಇಪ್ಪತ್ತೊಂದು ವೀಳ್ಯದೆಲೆ ಒಳಗಡೆ ಶ್ರೀರಾಮ್ ಜೈರಾಮ್ ಜೈ ಜೈ ರಾಮ್ ಶ್ರೀರಾಮ್ ಅಥವಾ ಏನಾದರೂ ಬರೀ ರಾಮ ಶ್ರೀರಾಮ, ತುಂಬ ಬರೆಯಕ್ಕೆ ಬರದೇ ಇರೋದಕ್ಕೆ ಶ್ರೀರಾಮ. ಓಕೆ, ಮೇಲ್ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇರುವಂಥ ಕೆಲವ್ರಿಗೆ ಬರೆಯೋದಕ್ಕೆ ಬರೋದಿಲ್ಲ, ಅನಕ್ಷರಸ್ಥರು ಕೂಡ ನೋಡ್ತಾ ಇರ್ತೀರಿ. ಆ ಬರೆಯೋಕ್ಕೆ ಬರದೇ ಇರೋರು ಕೂಡ ಇದನ್ನ ನೋಡಿಕೊಂಡು ಕ್ಲೀನಾಗಿ ಬರೀರಿ. ನಿಮ್ಮ ಬರೆಯುವಂತಹ ಮನಸ್ಸಿದೆಯಲ್ಲ ಅದೇ ಕೂಡ ಹನುಮನಿಗೆ ಮುಟ್ಟತ್ತೆ. ಅದನ್ನು ತಗೊಂಡು ಹೋಗಿ ಹನುಮರ ದೇವಸ್ಥಾನದಲ್ಲಿ ಶ್ರದ್ಧೆ ಭಕ್ತಿ ಕ್ಲೀನ್. ಆ ಶನಿವಾರದ ದಿನ ಇದನ್ನ ಮಾಡ್ತಾ ಇರೋರು ಅಥವಾ ಮಂಗಳವಾರದ ದಿನ, ಕಡ್ಡಾಯವಾಗಿ ಇದು ಮಂಗಳವಾರದ ದಿನ ಮಾಡಬೇಕಾಗತ್ತೆ. ಅಥವಾ ಮಾಡೋರು ನನಗೆ ಮಂಗಳವಾರ ಸ್ಕಿಪ್ ಆಗ್ತಾ ಇದೆ ಅಂದರೆ ನೀವು ಶನಿವಾರ ಮಾಡ್ಬೇಕು ಮಾಡಬೇಕಾಗತ್ತೆ. ಬಟ್ ಮಂಗಳವಾರ ಶನಿವಾರ ಮಾಡೋರು ಯಾವುದೇ ಕಾರಣಕ್ಕೂ ಕಡ್ಡಾಯವಾಗಿ ನಾನ್ ವೆಜ್ಜನ್ನು ತ್ಯಜಿಸಿ ಇದನ್ನು ಮಾಡೋರು. ಓಕೆ, ಯಾಕೆ ಅಂತ ಹೇಳಿದ್ರೆ ನೀವೇನೇ ಕೋರ್ಕೊಂಡ್ರು ಕೂಡ ಆ ಆಹಾರದ ಒಳಗಡೆ ಬೇಗ ಬಂದ್ಬಿಡುತ್ತೆ. ನಾನ್ ವೆಜ್ ತಿಂದಾಗ ಏನಾಗುತ್ತೆ, ನೀವೇನೇ ಕೋರ್ಕೊಂಡಿದ್ರು ಕೂಡ ಸ್ವಲ್ಪ ನಿಧಾನವಾಗಿ ನಿಮಗಿತ್ತಾಗತ್ತೆ, ಅಷ್ಟೇ ಡಿಫ್ರೆನ್ಸ್, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇದನ್ನ ತಗೊಂಡು ಹೋಗಿ ಅರ್ಚಕರ ಕೈಯಲ್ಲಿ ಕೊಟ್ಟು ರಾಮನ ಪಾದಕ್ಕೆ, ಹನುಮರ ಪಾದಕ್ಕೋ ಅಥವಾ ಹನುಮರಿಗೆ ಮುಡಿಸ್ತಾರೆ.
ನೀವು ಕೊಟ್ಟು ಬಂದ್ರಿ ಅಂತ ಹೇಳಿದ್ರೆ ನಿಮ್ಮ ಕೆಲಸ ಯಾವ ರೀತಿ ಆಗತ್ತೆ ಅಂತ ಹೇಳಿ ನೀವೇ ನೋಡ್ಬೋದು. ಸೊ ಇದು ಶ್ರೀರಾಮನ ಮಂತ್ರಕ್ಕಿರುವಂತಹ ಹನುಮನ ರೆಮಿಡಿ ಆಗಿರುತ್ತೆ. ಇದನ್ನ ನೀವು ಬರೆದಷ್ಟು ನೀವು ಬರೆಯುವಂತಹ ಸ್ಥಳದಲ್ಲೇ ಹನುಮ ಇರ್ತಾನೆ ಅನ್ನುವ ರೀತಿಯಲ್ಲಿ ಥಿಂಕ್ ಮಾಡಿ. ನೀವು ಎಲ್ಲೇ ಬೇಕಾದರೂ ಓದಿ, ರಾಮ ಅಂತ ಕರೆದ್ರೆ ಹನುಮ ಎಲ್ಲಿದ್ರೂ ಆತ ನಿಂತಿರ್ತಾನೆ. ಆ ರಾಮನ ಹೆಸರಿಗೆ ಅಷ್ಟು ಪವರ್ ಇದೆ. ಹನುಮ ಗೊತ್ತಲ್ಲ, ನಮ್ಮ ಜೊತೆಗಿದ್ರೆ ಸುತ್ತ ಎಷ್ಟೇ ಡಿಗ್ರಿ ಎಷ್ಟೇ ಕೆಡುಕು ನಡೀತಾ ಇದ್ರೂ ಕೂಡ ನಮ್ಮ ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ. ಅಷ್ಟು ಪವರ್ ಈ ಹೆಸರಲ್ಲಿದೆ, ಇವನ ಗಾಳಿಯಲ್ಲಿದೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೆಮಿಡಿ ಆಗಿತ್ತು. ದಯವಿಟ್ಟು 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 ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ. ಆ ಶೇರ್ ಮಾಡೋದ್ರಿಂದ ಅವ್ರ ಲೈಫಲ್ಲೂ ಕೂಡ ಅದು ಎಷ್ಟೇ ಹಣದ ಸಮಸ್ಯೆ ಇದ್ರೂ ಕೂಡ ಒಳ್ಳೆಯ ಮನಸ್ಸಿಂದ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಅವ್ರಿಗೆ ಒಂದು ಪರ್ಸೆಂಟ್ ಒಳ್ಳೇದಾದರೆ ನಿಮಗೆ ನೂರು ಪರ್ಸೆಂಟ್ ಒಳ್ಳೇದಾಗತ್ತೆ. ಒಳ್ಳೆ ವಿಚಾರಗಳನ್ನು, ಒಳ್ಳೇದಾಗೋದನ್ನು, ಒಳ್ಳೆ ಒಳ್ಳೆ ವಿಚಾರಗಳು ಆಗೋದಕ್ಕೆ ದಾರಿ ತೋರಿಸ್ಬೇಕು. ಕೆಲವ್ರ ಲೈಫಲ್ಲಿ ಬ್ಲ್ಯಾಂಕ್ ಆಗಿರುತ್ತೆ. ಆ ಬ್ಲ್ಯಾಂಕ್ ಆಗಿರೋದನ್ನ ನಿಮ್ಗೆ ಗೊತ್ತಿರುತ್ತೆ. ಆ ಐಡಿಯಾ ಈ ರೀತಿ ಮಾಡು ಅಂತ ಹೇಳಿದ್ರೆ ನಿಮ್ಮ ಬೆನ್ನ ಹಿಂದೆ ಹತ್ತು ದಾರಿಗಳು ಓಪನ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಬಹಳಷ್ಟು ಕಷ್ಟಪಡ್ತಿರೋರ್ಗೋ ಅಥವಾ ಯಾವುದೋ ಒಂದು ಸಂಕಷ್ಟದಲ್ಲಿ ಸಿಲುಕಿರೋರ್ಗೋ, ಅದು ಯಾವುದೇ ಕೋರ್ಟ್ ಕೇಸ್ ಆಗಿರಲಿ, ಏನೇ ಆಗಿರಲಿ, ನನ್ನ ಕ್ಲೈಂಟ್ಗಳಿಗೆ ಇದು ಇದ್ರ ಚಮತ್ಕಾರ ಗೊತ್ತಿರುತ್ತೆ, ನಾನು ಹೇಳಿರ್ತೇನೆ ರೆಮಿಡೀಸ್ಗಳನ್ನ. ಸೊ ಇದು ಇವತ್ತಿನ ರೆಮಿಡಿ ಆಗಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.